So welcome back guys, ನೀವು ನೋಡ್ತೀರಾ ಕಿರಣ್ ಯೂಟ್ಯೂಬ್ ಚಾನಲ್. ಸೊ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಆರಾಮಾಗಿದ್ದೀರಾ? ಸೊ ಲೈಫ್ ಎಲ್ಲ ಹೆಂಗೆ ನಡೀತಾ ಇದೆ? ನವರಾತ್ರಿ ಉತ್ಸವ ಕೂಡ ನಡೀತಾ ಇದೆ. ಸೊ ಒಂಬತ್ತು ದಿನಗಳ ಕಾಲ ಈ ಉತ್ಸವ ಇರುತ್ತದೆ. ಎಲ್ಲ ಕಡೆ ಲೈಟಿಂಗ್ ಹಾಗೂ ಬೆಂಗಳೂರಿನ ಪ್ರಮುಖ ದೇವಾನು ದೇವಿ ದೇವಸ್ಥಾನದಲ್ಲಿ ಅಲಂಕಾರ ಹಾಗೂ ಹೋಮ ಹವನಗಳ ಕೂಡ ನಡೀತಾ ಇದೆ. ಸೊ ಇವತ್ತು ನಾನು ಬಂದಿರೋದು ಬೆಂಗಳೂರಿನ ಗುಟ್ಟಳ್ಳಿ ಗವಿಪುರಂ ಅಲ್ಲಿ ಇರುವ ಶ್ರೀ ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ವಿಶೇಷ ಅಲಂಕಾರ ಹಾಗೂ ಪೂಜೆ ಹಾಗೂ ಭಕ್ತಾದಿಗಳು ತುಂಬಾನೇ ಹೆಚ್ಚಾಗಿ ಬರುತ್ತಿರುತ್ತಾರೆ. ಶುಕ್ರವಾರ ವಿಶೇಷ ಪೂಜೆ ಇರುತ್ತದೆ ಹಾಗೂ ಅಮಾವಾಸ್ಯೆ ಹುಣ್ಣಿಮೆದಂದು ತುಂಬಾನೇ ಭಕ್ತಾದಿಗಳು ಆಗಮಿಸಿರುತ್ತಾರೆ. ಬಂಡೆ ಮಹಾಕಾಳಿ ದೇವಸ್ಥಾನ ಬೆಂಗಳೂರಿನ ಪ್ರಾಚೀನ ಹಾಗೂ ಹಳೆಯ ದೇವಸ್ಥಾನವಾಗಿ ಹೆಸರುವಾಸಿಯಾಗಿದೆ. ಈ ದೇವಸ್ಥಾನ ಮೆಜೆಸ್ಟಿಕ್ ಇಂದ ಕೇವಲ ಮೂರು ಕಿಲೋಮೀಟರ್ ದೂರದಲ್ಲಿರುವಂಥ ದೇವಸ್ಥಾನವಾಗಿದೆ. ಕೆ ಆರ್ ಮಾರ್ಕೆಟ್ ಇಂದ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿರುವ ದೇವಸ್ಥಾನವಾಗಿದೆ. ಒಂಬತ್ತು ದಿನಗಳ ಕಾಲ ನವರಾತ್ರಿ ದಿನದಂದು ಅಮ್ಮನವರಿಗೆ ವಿಶೇಷವಾಗಿ ಅಲಂಕಾರಗಳನ್ನು ಮಾಡಲಾಗುತ್ತಿರುತ್ತದೆ ಹಾಗೂ ತುಂಬಾನೇ ಭಕ್ತಾದಿಗಳು ಆಗಮಿಸಿರುತ್ತಾರೆ. ಇಲ್ಲಿ ಬೆಳಗ್ಗೆ ಎಂಟು ಗಂಟೆಯಿಂದ ಎದ್ದು ಸಂಜೆ ಎಂಟೂವರೆವರೆಗೂ ವಿಶೇಷ ಕಾರ್ಯಕ್ರಮಗಳು ಹಾಗೂ ಸಾಂಸ್ಕೃತಿಕ ಭರತನಾಟ್ಯ ಹಾಗೂ ಹಾಸ್ಯ ಕಲಾವಿದರಿಂದ ಹಾಸ್ಯ ಕಾರ್ಯಕ್ರಮ ಇನ್ನು ಮುಂತಾದ ಕಾರ್ಯಕ್ರಮಗಳನ್ನು ಕೂಡ ನೀವು ನೋಡಬಹುದಾಗಿದೆ ಈ ದೇವಸ್ಥಾನದಲ್ಲಿ. ಪೆಂಡಾಲಿಂದ ಒಳಗಡೆ ಬಂದ್ರೆ ಇಲ್ಲಿ ನೋಡಿ, ತುಂಬಾನೇ ಅದ್ಭುತವಾಗಿ ದೇವಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಹಾಗೂ ಅಲಂಕಾರವನ್ನು ಮಾಡಿದ್ದಾರೆ. ಇದನ್ನು ನೋಡಲು ಕಣ್ತುಂಬಿಕೊಳ್ಳಲು ಎರಡು ಕಣ್ಣುಗಳು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ.
ಸ್ವಲ್ಪ ಮುಂದೆ ಬಂದ್ರೆ ಆದಿಯೋಗಿ ಥೀಮ್ ಸ್ಟೈಲಲ್ಲಿ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ಇದು ಮೈನ್ ಅಟ್ರಾಕ್ಷನ್ ಅಂತಾನೆ ಹೇಳ್ಬೋದು, ಸಖತ್ತಾಗಿದೆ ಮಾತ್ರ. ಫ್ರೆಂಡ್ಸ್, ಇನ್ ಸ್ವಲ್ಪ ಮುಂದೆ ಬಂದ್ರೆ ಈ ತರ ಥೀಮ್ ಮಾಡ್ಬಿಟ್ಟು ಸೊ ಒಳಗಡೆನೆ ಆ ದೇವಿನ ಕೂರ್ಸಿದ್ದಾರೆ ಹಾಗೂ ದಸರಾ ಗೊಂಬೆಗಳನ್ನ ಕೂರ್ಸಿ ಅಲಂಕಾರ ಮಾಡಿದ್ದಾರೆ. ಗೈಸ್, ಹಂಗೆ ಸ್ವಲ್ಪ ಮುಂದೆ ಬಂದ್ರೆ ಇಲ್ಲಿ ಪ್ರಕೃತಿಯ ಮಡಿಲಲ್ಲಿ ಇರುವಂತಹ ಥೀಮ್ ಮಾಡಿದ್ದಾರೆ. ಸೊ ಅಮ್ಮನವ್ರನ್ನ ಪ್ರಕೃತಿ ಮಡಿಲಿನ ಥೀಮ್ನಲ್ಲಿ ಅಲಂಕೃತವಾಗಿ ಮಾಡಿದ್ದಾರೆ. ಇದು ಅಂತೂ ಸಖತ್ ಇಷ್ಟ ಆಯ್ತು. ಸೊ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಗೈಸ್, ಸ್ವಲ್ಪ ಮುಂದೆ ಬಂದ್ರೆ ಎತ್ತಿನ ಬಂಡಿಯಲ್ಲಿ ಅಮ್ಮನವ್ರನ್ನ ಕೂರಿಸಿ ಅಲಂಕಾರ ಮಾಡಿದ್ದಾರೆ. ಇದು ಮಾತ್ರ ತುಂಬಾನೇ ಇಷ್ಟ ಆಯ್ತು, ಸೂಪರ್ ಆಗಿ ಅಲಂಕಾರ ಮಾಡಿದ್ದಾರೆ. ಸೊ ನೋಡಕ್ಕಂತೂ ಎರಡ್ ಕಣ್ ಸಾಲದು, ಅಷ್ಟು ಸಖತ್ತಾಗಿ ಮಾಡಿದ್ರು. ಲಾಸ್ಟ್ ಟೈಮು ಸುಮಾರು ಗೊಂಬೆಗಳನ್ನ ಕೂರಿಸಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಹಾಗೂ ಅಮ್ಮನವ್ರನ್ನ ಕೂರಿಸಿ ಮಂಟಪದಲ್ಲಿ ಅಲಂಕಾರ ಮಾಡಿದ್ದಾರೆ. ಇದು ಥೀಮ್ ಕೂಡ ತುಂಬಾನೇ ಅದ್ಭುತವಾಗಿ ಮಾಡಿದ್ದಾರೆ.